ಕೃಷ್ಣನಾಯಕರು ಮಾತ್ರ ಒಂದು ಸಾಂಕೇತಿಕವಾಗಿ ಅದು ಮರಳಿ ಮನೆಗೆ ಬರ್ತಾವ್ರೆ, ಹೊಸದಾಗಿ ಪಕ್ಷಕ್ಕೆ ಸೇರ್ಪಡೆ ಆಗುತ್ತೆ.
ಇಪ್ಪತ್ತಾರು ತಿಂಗಳ ನಂತರ ಜೆ ಪಿ ಭವನಕ್ಕೆ ನಾನು ವಾಪಸ್ ಬಂದಿದ್ದೀನಿ. ಎಲ್ಲ ನಮ್ಮ ಅಭಿಮಾನಿಗಳು ಮತ್ತೆ ನಮ್ಮ ಕಾರ್ಯಕರ್ತರು ಅವರೆಲ್ಲರ ಬೆಂಬಲದೊಂದಿಗೆ ನಾನು ಮತ್ತೆ ಜೆ ಪಿ ಭವನಕ್ಕೆ ಕುಮಾರಣ್ಣವರ ನಾಯಕತ್ವ ಮತ್ತೆ ಕುಮಾರಣ್ಣವರ ನೇತೃತ್ವದಲ್ಲಿ ಪ್ರಾದೇಶಿಕ ಪಕ್ಷನ ಬೆಳೆಸಿ ಈ ರಾಜ್ಯದಲ್ಲಿ ಎಂಟಕ್ಕೆ ಕುಮಾರಣ್ಣವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಹೆಗ್ಗಡದೇವನಕೋಟೆ ತಾಲೂಕು ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟನೇ ಮೊದಲು ಅನೌನ್ಸ್ ಆಗ್ಬೇಕು ಅಂತ ಕುಮಾರಣ್ಣವರು ಹೇಳಿದ್ದಾರೆ. ಅದು ನಿಮ್ಮ ನಮ್ಮೆಲ್ಲರ ಆಸೆ ಈಡೇರ್ಲಿ.
ಕೃಷ್ಣನಾಯಕ್ ಅವರು ಪಕ್ಷದ ನಮ್ಮ ಹಲವಾರು ಮುಖಂಡರುಗಳು ಮತ್ತು ಅವರ ಅಭಿಮಾನಿಗಳೇನಿದ್ದಾರೆ, ಒಂದು ಸಾಂಕೇತಿಕವಾದಂಥ ಕಾರ್ಯಕ್ರಮ ಇದು. ಈ ದಿನ ಅಧಿಕೃತವಾಗಿ ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮ ಅಲ್ಲ ಇದು. ಅವರು ನನ್ನ ಜೊತೆಯಲ್ಲಿ ಬಹುಶಃ ತುಂಬಾ ಆತ್ಮೀಯವಾಗಿದ್ದಂಥವರು. ಹೋದ ಬಾರಿ ನಾನು ಅವರಿಗೆ ಅಭ್ಯರ್ಥಿ ಮಾಡಬೇಕು ಅಂತ ಇದ್ದಂಥದ್ದು. ಆದರೆ ಪಕ್ಷದಲ್ಲಿ ಸ್ವಲ್ಪ ಎರಡು ಗುಂಪುಗಳಾಗಿ, ಒಂದು ಗುಂಪು ನಮ್ಮ ಚಿಕ್ಕಣ್ಣವರ ಕುಟುಂಬ ಕೊಡಬೇಕು ಅಂತ ಹೇಳಿ, ಇನ್ನೊಂದು ಗುಂಪು ಕೃಷ್ಣನಾಯಕ್ ಅವರಿಗೆ ಕೊಡಬೇಕು ಅಂತ ಹೇಳಿ ಕೊನೆಯ ಹಂತದಲ್ಲಿ ಸ್ವಲ್ಪ ಗೊಂದಲಗಳಾಯಿತು. ಬಹುಶಃ ಅವರನ್ನ ನಾವು ಕಳೆದ ಚುನಾವಣೆಯಲ್ಲಿ ನಮ್ಮ ಎಲ್ಲ ನಾಯಕರು ಅವ್ರನ್ನೇ ಅಭ್ಯರ್ಥಿ ಮಾಡ್ಕೊಂಡಿದ್ರೆ ಹೆಗ್ಗಡದೇವನಕೋಟೆ ಬಹುಶಃ ಅಲ್ಲಿಯ ಜನತೆ, ಅಲ್ಲಿಯ ಕಾರ್ಯಕರ್ತರು ಅತ್ಯಂತ ಪಕ್ಷಕ್ಕೆ ನಿಷ್ಠೆಯಿಂದ ಇರ್ತಕ್ಕಂಥ ಒಂದು ಕ್ಷೇತ್ರ ಇದ್ರೆ ಅದು ಹೆಗ್ಗಡದೇವನಕೋಟೆ ಮೊದಲನೇ ಸ್ಥಾನ. ನಮ್ಮಗಳ ಒಂದು ತಪ್ಪುಗಳಿಂದ ಕ್ಷೇತ್ರ ನಾವು ಕಳ್ಕೊಂಡ್ವಿ ಅಷ್ಟೆ. ಈಗ ಪಕ್ಷದ ಎಲ್ಲ ಮುಖಂಡರು ಚರ್ಚೆ ಮಾಡಿ ಇವತ್ತು ಕೃಷ್ಣನಾಯಕ್ ಅವ್ರನ್ನ ಅಧಿಕೃತವಾಗಿ ಪಕ್ಷಕ್ಕೆ ಸೇರ್ಪಡೆ ಮಾಡ್ತಾ ಇರ್ತಕ್ಕಂಥದ್ದೇನಿದೆ, ಮುಂದಕ್ಕೆ ಯಾವುದೇ ರೀತಿಯ ಗೊಂದಲ ಹೆಗ್ಗಡದೇವನಕೋಟೆಯಲ್ಲಿ ಮತ್ತೆ ಸೃಷ್ಟಿಯಾಗಬಾರದು ಅನ್ನೋದು ನಾನು ಎಲ್ಲ ನಮ್ಮ ಪ್ರಮುಖರಲ್ಲಿ ಮನವಿ ಮಾಡ್ಲಿಕ್ಕೆ ಬಯಸ್ತೇನೆ. ನಮ್ಮ ನರಸಿಂಹೇಗೌಡರು ಅಧ್ಯಕ್ಷರಿದ್ದಾರೆ. ಬಹುಶಃ ಪಕ್ಷಕ್ಕೆ ಅತ್ಯಂತ ನಿಷ್ಠೆಯಿಂದ ಬಂದಂಥ ಕುಟುಂಬದಲ್ಲಿ ಅವರು ಒಬ್ಬರು ದೇವೇಗೌಡರ ಒಂದು ಜೊತೆಗೂಡಿ ಕೆಲಸ ಮಾಡಿರ್ತಕ್ಕಂಥವ್ರು. ನಮಗಿಂತಲೂ ಅವರು ಮೊದಲೇ ರಾಜಕಾರಣದಲ್ಲಿ ದೇವೇಗೌಡರ ಜೊತೆ ತೊಡಗಿಸ್ಕೊಂಡಿರ್ತಕ್ಕಂಥವ್ರು ಹಲವಾರು ಜನ ಇದ್ದೀರಿ, ಜೊತೆಗೂಡಿ ಕೆಲಸ ಮಾಡಿರ್ತಕ್ಕಂಥವ್ರು. ನಮಗಿಂತಲೂ ಅವರು ಮೊದಲೇ ರಾಜಕಾರಣದಲ್ಲಿ ದೇವೇಗೌಡರ ಜೊತೆ ತೊಡಗಿಸ್ಕೊಂಡಿರ್ತಕ್ಕಂಥವ್ರು ಹಲವಾರು ಜನ ಇದ್ದೀರಿ. ಅದರಿಂದ ಮತ್ತೆ ಮುಂದಿನ ದಿನಗಳು ಹೆಗ್ಗಡದೇವನಕೋಟೆಯಲ್ಲಿ ಯಾವುದೇ ಸಮಸ್ಯೆಗೆ ಅವಕಾಶ ಕೊಡದೆ ಮತ್ತೆ ಸದ್ಯದಲ್ಲೇ ಕೃಷ್ಣನಾಯಕ್ ಅವರ ನೇತೃತ್ವದಲ್ಲೇ ನಾವು ಮುಖಂಡರೆಲ್ಲ ಸೇರಿ ಚಿಕ್ಕಣ್ಣ ಅವರನ್ನು ಜೊತೆಗೂಡಿ, ಚಿಕ್ಕಣ್ಣ ಅವ್ರ ಮಗ ಜಯಪ್ರಕಾಶ್ ಅವರು ಜೊತೆಗೂಡಿ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಆಗಿದೆ. ಎಲ್ಲ ಅವ್ರು ನಮ್ಮ ಲೀಡರ್ಗಳು ಮಾತಾಡಿದ್ದಾರೆ. ನರಸಿಂಹೇಗೌಡರು ಸಹ ಜವಾಬ್ದಾರಿ ತಗೊಂಡು ಯಾವುದೇ ಗೊಂದಲ ಆಗಬಾರದು ಅಂತ ಹೇಳಿ. ಏನಣ್ಣ ಇದು ದೊಡ್ಡಿದ್ಯಾ ಬೇಡವಾ ಇದು? ಆ ಫ್ಯಾನ್ ಆಫ್ ಮಾಡು.
ಅಲ್ಲಿ ಯಾರು ಮಾತಾಡಬೇಡ್ರಿ ಅಣ್ಣ.
ಬಾಲಿಟ್ರಿ ಇದು ಯಾಕೆ ಲೇಟ್ ಆಗುತ್ತೆ ಇದೆಯಾ? ಅದರಿಂದ ಯಾವುದೇ ಸಮಸ್ಯೆ ಇಲ್ಲದೆ ಕೃಷ್ಣನಾಯಕ್ ಅವ್ರ ನಾಯಕತ್ವದಲ್ಲೇ ಮುಂದಿನ ಚುನಾವಣೆ ನಡೆಯತಕ್ಕಂಥದ್ದಕ್ಕೆ ತೀರ್ಮಾನಗಳಿಗೆ ಏನು ಮಾಡಿದ್ದಾರೆ.
ಹೆಗಡದೇವನಕೋಟೆಯಲ್ಲಿ ಚಿಕ್ಕಣ್ಣವರು, ನರಸಿಂಹಗೌಡರು ಮತ್ತು ನಮ್ಮ ಪಕ್ಷದ ಹಲವಾರು ಮುಖಂಡರು ಏನಿದ್ದಾರೆ ಎಲ್ಲರ ಒಂದು ನಾಯಕತ್ವದಲ್ಲೇ ಒಂದು ಬೃಹತ್ ಸಭೆಯನ್ನು ದಿನಾಂಕ ನಿಗದಿ ಮಾಡಿ ಹೇಳ್ತೀವಿ. ಆ ಸಂದರ್ಭದಲ್ಲಿ ಒಂದು ದೊಡ್ಡ ಸಭೆ ಮಾಡಿ ಅಲ್ಲಿ ಅಧಿಕೃತವಾಗಿ ನಾವು ಕೃಷ್ಣನಾಯಕ್ ಅವ್ರನ್ನ ನಾವು ಪಕ್ಷದಲ್ಲಿ ಸೇರ್ಪಡೆ ಮಾಡತಕ್ಕಂಥಕ್ಕೆ ನಾನೇ ಇವತ್ತು ಅವರಿಗೆ ಇವತ್ತು ಅಧಿಕೃತವಾಗಿ ನಾನು ಬೆಂಗಳೂರಲ್ಲಿ ಇರ್ತೇನೆ, ಬಂದು ಸಾಂಕೇತಿಕವಾಗಿ ಸೇರಿ ನಂತರ ಅಲ್ಲೊಂದು ಸಭೆ ಮಾಡೋಣ ಅಂತಕ್ಕಂಥ ಹೇಳಿದೆ. ಅದರ ಮೇಲೆ ಬಂದರು. ಇಲ್ಲೇ ನಾವೇನು ಎಲ್ಲರಿಗೂ ನಿಮಗೆ ಇಲ್ಲಿರೋರೆಲ್ಲ ನಮ್ಮ ಅಭಿಮಾನಿಗಳೇ, ದೇವೇಗೌಡರ ಅಭಿಮಾನಿಗಳೇ. ಸ್ವಲ್ಪ ಮಧ್ಯದಲ್ಲಿ ನಾನು ಹೇಳದಂತ ರೀತಿಯಲ್ಲಿ ಕಳೆದ ಚುನಾವಣೆಯಲ್ಲಿ ಕೆಲವರು ಕೃಷ್ಣನಾಯಕರ ಜೊತೆ ಹೋದ್ರಿ, ಕೆಲವರು ಇಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ಎಲ್ಲರೂ ನಾನು ಸ್ವಾಗತ ಕೋರಿ ಪಕ್ಷಕ್ಕೆ ಸೇರ್ಪಡೆ ಸೇರ್ಪಡೆ ಅವಶ್ಯಕ. ನಿಮ್ಮ ಪಕ್ಷ ಇದು, ನೀವುಗಳೇ ಬೆಳೆಸಿರೋ ಪಕ್ಷ ಇದು. ಅದರಿಂದ ಅಧಿಕೃತವಾಗಿ ಇವತ್ತೇನು ಕೃಷ್ಣನಾಯಕ್ ಅವರು ಸೇರ್ತಾ ಇದ್ದಾರೆ, ಒಂದು ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡಬೇಡಿ. ಹೆಗ್ಗಡದೇವನಕೋಟೆ ಮುಂದಿನ ಚುನಾವಣೆಯಲ್ಲಿ ಮೊದಲನೇ ಕ್ಷೇತ್ರ ಘೋಷಣೆ ಆಗ್ತಕ್ಕಂಥದ್ದು ಹೆಗ್ಗಡದೇವನಕೋಟೆ ಅಂತಕ್ಕಂಥದ್ದು ನಾನು ಹೇಳ್ತೀನಿ. ಆ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡಿ ಅಂತಕ್ಕಂಥ ಮನವಿ ಮಾಡ್ತೀನಿ. ಎಲ್ಲರಿಗೂ ನನ್ನ ಹೃದಯ ತುಂಬಿದ ಸ್ವಾಗತ ಕೋರ್ತೀನಿ. ಕೃಷ್ಣನಾಯಕ್ ಅವ್ರಿಗೆ ಮಾತ್ರ ಒಂದು ಸಾಂಕೇತಿಕವಾಗಿ ಅದು ಮರಳಿ ಮನೆಗೆ ಬರ್ತಾವೆ, ಹೊಸದಾಗಿ ಪಕ್ಷಕ್ಕೆ ಸೇರ್ಪಡೆ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ. ನಾನು ಅದು ಇವತ್ತು ದೊಡ್ಡವ್ರದ್ದು ಕಾರ್ಯಕ್ರಮ ಇದೆ ಒಂದೂವರೆಗೆ, ಅದಕ್ಕೋಸ್ಕರ ಸ್ವಲ್ಪ ಹರಿಬರಿ ಆಯಿತು. ನಾನು ಮಂಡ್ಯ ಹೋಗಿ ಈಗ ಮಂಡ್ಯದಿಂದ ಈಗ ಬರ್ತಾ ಇದ್ದೀನಿ ಇಲ್ಲಿಗೆ. ಅದರಿಂದ ನೀವು ಎಲ್ಲ ಅಲ್ಲಿ ಬಂದಾಯ್ತು, ಊಟದ ವ್ಯವಸ್ಥೆ ಬೇಕೇನೆಲ್ಲ ಊಟ ಮಾಡಿ ಆಮೇಲೆ ಬ ನೀವು ದೊಡ್ಡವ್ರ ಕಾರ್ಯಕ್ರಮಕ್ಕೆ ಬಂದ್ರೆ ಎಲ್ಲ ಕಾರಲ್ಲಿ ಬಂದಿದ್ರಿ. ಈಗ ನಮ್ಮ ಸುಂದ ನಮ್ಮ ಜಗಜೀವನರಾಮ ಸಮುದಾಯ ಭವನ ಇದೆಯಲ್ಲ, ಇಲ್ಲಿ ನಮ್ಮ ಇದ್ರ ರೋಡು ಸುಮ್ಮನೆ ಸರ್ಕಲ್ ಅಡ್ರೆಸ್ ಕೊಡ್ತಾರೆ ಅವರು. ಓಕೆ, ಎಲ್ಲರೂ ಒಳ್ಳೇದಾಗಲಿ.
ಇಪ್ಪತ್ತಾರು ತಿಂಗಳ ನಂತರ ಜೆ ಪಿ ಭವನಕ್ಕೆ ನಮ್ಮ ಮನೆಗೆ ವಾಪಸ್ ಬಂದಿದ್ದೀನಿ. ಎಲ್ಲ ನಮ್ಮ ಅಭಿಮಾನಿಗಳು ಮತ್ತೆ ನಮ್ಮ ಕಾರ್ಯಕರ್ತರು ಅವರೆಲ್ಲರ ಬೆಂಬಲದೊಂದಿಗೆ ನಾನು ಮತ್ತೆ ಜೆ ಪಿ ಭವನಕ್ಕೆ ಕುಮಾರಣ್ಣವರ ನಾಯಕತ್ವ ಮತ್ತೆ ಕುಮಾರಣ್ಣವರ ನೇತೃತ್ವದಲ್ಲಿ ಜೆ ಡಿ ಎಸ್ ಪಕ್ಷನ ಬಲಗೊಳಿಸಬೇಕು, ಜೆ ಡಿ ಎಸ್ ಪಕ್ಷನ ಕಟ್ಟಬೇಕು, ಪ್ರಾದೇಶಿಕ ಪಕ್ಷನ ಉಳಿಸ್ಬೇಕು, ಪ್ರಾದೇಶಿಕ ಪಕ್ಷನ ಬೆಳೆಸಿ ಈ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಣ್ಣವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ನಾವು ನೀವೆಲ್ಲ ಹಗಲಿರುಳು ದುಡಿದು ಪಕ್ಷ ಸಂಘಟನೆ ಮಾಡಿ ಕುಮಾರಣ್ಣವ್ರು ಹೇಳ್ದಂಗೆ ಹೆಗ್ಗಡದೇವನಕೋಟೆ ತಾಲೂಕು ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟನೇ ಇಸ್ವಿಗೆ ಮೊದಲು ಅನೌನ್ಸ್ ಆಗ್ಬೇಕು ಅಂತ ಕುಮಾರಣ್ಣವರು ಹೇಳಿದ್ದಾರೆ. ಅದು ನಿಮ್ಮ ನಮ್ಮೆಲ್ಲರ ಆಸೆ ಈಡೇರಲಿ, ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ಇದೇ ರೀತಿ ಕುಮಾರಣ್ಣವ್ರ ಮೇಲೆ, ಪ್ರಾದೇಶಿಕ ಪಕ್ಷ ಜನತಾ ದಳದ ಮೇಲೆ, ನಮ್ಮ ಮೇಲೆ ಇರಲಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ಸಿ ವಿ ನಾಗರಾಜಣ್ಣವರು, ಸಿ ವಿ ನಾಗರಾಜಣ್ಣವರು ಎಲ್ಲವರ ವೇದಿಕೆ ಬರಬೇಕು. ಸಿ ವಿ ನಾಗರಾಜಣ್ಣವರು, ರಾಜೇಂದ್ರನವರು, ಗೋಪಾಲ ಸ್ವಾಮಿಯವರು ಎಲ್ಲಿದ್ದಾರೆ? ಆಯ್ತು, ದೊಡ್ಡವ್ರ ಕರ್ಕೊಂಡು ಹೋಗ್ತೀನಿ ಬಿಡಿ ಎಲ್ಲರನ್ನ. ಆಯ್ತು, ದೊಡ್ಡವ್ರ ಕರ್ಕೊಂಡು ಹೋಗ್ತೀನಿ ಬಿಡಿ ಎಲ್ಲರನ್ನ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.